10 ಗಂಟೆ 9 ಗಂಟೆಯಲ್ಲಿ ಈ ಥರ ಸಾಕಷ್ಟು ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಬಂದ ಮೇಲೆ ಇದರ ವಿಚಾರವಾಗಿ ನಾವು ಕರೆದು ಒಂದಿನ ಈಗ ಈ ಏನು ಸಾರ್ವಜನಿಕರಿಗೆ ಏನು ತೊಂದರೆ ಇದೆ, ನಿಮಗಳದ್ದೇನು ತೊಂದರೆ ಇದೆ, ಇದನ್ನು ಆಲಿಸೋಕ್ಕೆ ಅಂತೇಳಿ ನಮ್ಮ ಸಾಹೇಬ್ರು ಕೇಳಿದೆ. ದಯವಿಟ್ಟು ಬಂದು ನಮಗೆ ನಮಗೂ ಏನಂತೀನಿ, ನಮ್ಮ ಬಸ್ ಡ್ರೈವರ್ಗಳಿಗೆ, ಬಸ್ ಕಂಡಕ್ಟರ್ ಒಂದು ಸೂಕ್ತ ರೀತಿಯಲ್ಲಿ ಮಾಹಿತಿಯನ್ನು ಕೊಡೋದು ಬೇಕಾಗುತ್ತೆ ಸರ್ ಅಂತ ಹೇಳಿದ್ರು.
ಮೊದಲನೇದಾಗಿ ಕರಿಬೇಕಾಗಿ ಪ್ರಸಂಗ ಬಂದಿದೆ ಅಂದರೆ, ಕೆಲವೊಂದು ಸಮಸ್ಯೆಗಳನ್ನು ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು. ನಿಮ್ಮ ಸಲಹೆ ಸೂಚನೆಗಳ ಮೇರೆಗೆ ಚಿಂತಾಮಣಿ ಪಟ್ಟಣದಲ್ಲಿ ಟ್ರಾಫಿಕ್ ರೆಗ್ಯುಲೇಷನ್ ಆಗಲಿ, ಚಿಂತಾಮಣಿ ತಾಲೂಕಲ್ಲಿ ಮಾರಣಾಂತಿಕ ಅಪಘಾತಗಳು, ಸಾದಾ ಅಪಘಾತಗಳು ಆಗದ ಹಾಗೆ ನಾವು ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲು, ಚಾಲಕರಿಗೆ ಕೆಲವೊಂದು ಸೂಚನೆಗಳನ್ನು ಸಹ ನೀಡಬೇಕೆಂದು ನಿಮ್ಮೆಲ್ಲರಿಗೂ ಈ ಸಭೆಗೆ ಆಹ್ವಾನ ಮಾಡಿದ್ದಾಗಿದೆ. ಮೊದಲನೇದಾಗಿ Chintamani, it is fit for district headquarter, but ಟ್ರಾಫಿಕಲ್ಲಿ ತುಂಬ ವರ್ಸ್ಟ್ ಬಿಹೇವಿಯರ್ ಇದೆ. ಟ್ರಾಫಿಕ್ ರೂಲ್ಸ್ 80% ಯಾರೂ ಫಾಲೋ ಮಾಡಲ್ಲ. ಅದು ಒಂದು ದಿವಸದಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ. ಗ್ರ್ಯಾಜುಯಲ್ ಆಗಿ ಚೇಂಜ್ ಮಾಡಬೇಕು. ಅದು ಒಬ್ಬ ಪೊಲೀಸ್ ಇಲಾಖೆಯಿಂದ ಮಾತ್ರ ಸಾಧ್ಯ ಆಗಲ್ಲ. ಪ್ರತಿಯೊಬ್ಬ ಸಾರ್ವಜನಿಕರು, ಪ್ರತಿಯೊಬ್ಬ ವಾಹನ ಸವಾರರು ಇದಕ್ಕೆಲ್ಲ ಒತ್ತು ಕೊಟ್ಟು ಡಿಸೈಡ್ ಮಾಡಿದ್ರೆ ನಾವು ಸಹ ಬೇರೆ ಪಟ್ಟಣಗಳ ರೀತಿಯಲ್ಲಿ ಒಂದು NH highway ಪಟ್ಟಣದಲ್ಲಿ ಅದು ನೀವು ನೋಡ್ತಾನೆ ಇರ್ತೀರ. ಕೆಲವೊಂದು 1 ಆರ್ 2 ನಾನು ಬಂದ ಮೇಲೇನು ಮಾರಣಾಂತಿಕ ಅಪಘಾತನೂ ಸಂಭವಿಸಿದೆ. ಆ ಹುಂಡೈ ಕಂಪ್ನಿಯಿಂದ ಚೆನ್ನೈಗೆ ಇದೇ ರೋಡಲ್ಲಿ ಹೆವಿ ಕಂಟೈನರ್ಸು ಹೋಗ್ತಾ ಇದೆ. ಮತ್ತು ಸ್ಟೇಟ್ ಹೈವೇನು ನಮಗೆ ಚಿಂತಾಮಣಿ ಇದು ಬೆಂಗಳೂರಿಂದ ಕಡಪವರೆಗೂ ಇದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಲ್ಲಿ ವಿಪರೀತ ಪ್ರೈವೇಟ್ ವಾಹನಗಳು ಇವೆ. ನನಗೆ ಗೊತ್ತಿದ್ದಂಗೆ ಗೌರ್ಮೆಂಟ್ ಬಸ್ಸಸ್ಗಿಂತ ಪ್ರೈವೇಟ್ ಬಸ್ಸಸ್ಸೇ ಜಾಸ್ತಿ ಅನಿಸುತ್ತೆ. ನಾನು ಸ್ಪೆಷಲಿ ಕೆಂಚಾರ್ಲಲ್ಲಿ, ಬಕ್ಲಲ್ಲಿ ಕಡೆ ಹೋದಾಗೆಲ್ಲ ಮೆಜಾರಿಟಿ ಯಾವುದೋ ಒಂದೇ ಒಂದು ಬ್ಲೂ KSRTC ಬಿಟ್ಟರೆ KSRTC ನೋಡೋದೇ ಇಲ್ಲ ಯನಮಲ್ಪಾಡಿಯಿಂದ ಇಲ್ಲಿವರೆಗೂ.
ಇದೆ ಸರ್, ಇದು ನಮ್ಮ ರೂಟಲ್ಲಿದೆ.
ಅದು ಮೋಸ್ಟ್ಲಿ ಯಾವುದೋ ಒಂದು ಸಿಕ್ಸ್ ಸಿಂಗಲ್ ಅಂತ ಅನಿಸ್ತದೆ, ಯಾವಾಗಲೂ ಅದೊಂದೇ ಎದುರು ಬರ್ತಾ ಇರುತ್ತೆ.
ಈಗ ನಾಲ್ಕು ಗಾಡಿ ಇದೆ, ನಾಲ್ಕು ಗಾಡಿ ಇದೆ.
ಪ್ರೈವೇಟ್ ಬಸ್ಸಸ್ಸು ಒಂದು 2-2 ಮಿನಿಟ್ಸ್ ಗ್ಯಾಪಲ್ಲೇ ಸಿಕ್ಕಾಪಟ್ಟೆ ಇದ್ದಾವೆ. ಬಟ್ ಅಫ್ಕೋರ್ಸ್ ಸುಮಾರು ದಶಾಬ್ದಗಳಿಂದ ಇಲ್ಲಿ ಪ್ರೈವೇಟ್ ವಾಹನಗಳನ್ನು ಇಟ್ಕೊಂಡಿರೋ ಅದೊಂದು ಇಂಡಸ್ಟ್ರಿ ಅವರು ಇದ್ದಾರೆ.
ಬಟ್ ಯಾವಾಗ ಏನು ಮೇಜರ್ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಬಂದಿಲ್ಲ. ಬಟ್ ಮಾರಣಾಂತಿಕ ಅಪಘಾತಗಳು ಯಾಕೆ ಆಗ್ತಿದಾವೆ ಅನ್ನೋದು ಒಂದು ಎರಡು ಮೂರು ಇನ್ಸಿಡೆಂಟ್ಗಳಲ್ಲಿ ನಾನು ಅಬ್ಸರ್ವ್ ಮಾಡಿರೋದು. ನಿಮ್ಮ ಫಸ್ಟ್ ಬಂದು ನಮ್ಮ ಪ್ರೈವೇಟ್ ಚಾಲಕರ ಮೂಮೆಂಟ್ ಹೇಳ್ತೀನಿ. ನನಗೆ ಗೊತ್ತಿಲ್ಲ, ನಿಮ್ಮ ಓನರ್ಸ್ ಏನಾದರೂ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಇಂಥ ಟೈಮ್ ಒಳಗೆ ಮಾತ್ರನೇ ರೀಚ್ ಆಗಬೇಕಂತ ಏನಾದರೂ ಟೈಮ್ ಫಿಕ್ಸೇಷನ್ ಇದೆಯೋ ಗೊತ್ತಿಲ್ಲ. ಬಟ್ ವಿಪರೀತ ಓವರ್ ಫಾಸ್ಟ್ ಹೋಗ್ತಾರೆ. ನಂಬರ್ 1, ಓವರ್ ಸ್ಪೀಡ್ ಜಾಸ್ತಿ ಆಗಿದೆ. ಇನ್ನೊಂದು, ಸಾಕಷ್ಟು ಪಬ್ಲಿಕ್ ಕಡೆಯಿಂದನೇ ತಗೊಂಡಿರೋ ಅಲಿಗೇಷನ್ಸು, ಮೊಬೈಲ್ ಯೂಸ್ ಮಾಡಿಕೊಂಡು ಡ್ರೈವಿಂಗ್ ಮಾಡ್ತಾರೆ ಅಂತ. ಈ ರೋಡ್ ಚೆನ್ನಾಗಿದೆ, ಈಗ ಒಂದೊಂದು ಸಲ ರೋಡ್ ಚೆನ್ನಾಗಿರೋದೇ ನಮಗೆ ಕಷ್ಟ ಏನೋ ಅಂತ ಅನಿಸ್ತದೆ. ಕರ್ವ್ಸ್ ಇದೆ, ರೋಡ್ ಚೆನ್ನಾಗಿದೆ, ವಿಪರೀತ ಫಾಸ್ಟ್ ಹೋಗ್ತಾರೆ. ಅದಕ್ಕೆ ಅಪಘಾತಗಳು ಜಾಸ್ತಿ ಸಂಭವಿಸ್ತಾ ಇದ್ದಾವೆ. ಕೆಲವೊಂದು ಹಳ್ಳಿಗಳಲ್ಲಿ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಸಹ ಆಗೋ ಥರ ಇದೆ. ಯಾರೂ ಬೇಕಂತ ಆಕ್ಸಿಡೆಂಟ್ ಮಾಡಲ್ಲ, ಬಟ್ ಹಂಗಂತೇಳಿ ನೆಗ್ಲಿಜೆನ್ಸು ಇರಬಾರ್ದು. ಜುಲೈ 1 ಇವತ್ತಿಂದ ಕಾನೂನು ಬದಲಾವಣೆ ಆಗಿದೆ. ಸುಮಾರು ಬ್ರಿಟಿಷ್ ಕಾಲದಿಂದ ಇದ್ದ ಕಾನೂನು ಇವತ್ತಿಂದ ಬದಲಾವಣೆ ಆಗಿದೆ. ನಿಮ್ಮ ಮಾರಣಾಂತಿಕ ಅಪಘಾತ ಅದರ ಬಗ್ಗೆ ಹೇಳಬೇಕಂದ್ರೆ, ಯಾರು ಆಕ್ಸಿಡೆಂಟ್ ಮಾಡಿ ನಮ್ಮ ಗಮನಕ್ಕೆ ತರದೆ ಹಂಗೆ ಹೋಗ್ತಾರೋ ಅವ್ರದ್ದು 10 ವರ್ಷಗಳ ಕಾಲ ಕಠಿಣ ಶಿಕ್ಷೆನೂ ಇದೆ. ಬಟ್ ಲಾಸ್ಟ್ ಟೈಮು ಒಬ್ರು ಯಾರೋ ರೈಸ್ ಮಾಡಿದ್ರು, ಸರ್ ಇಮ್ಮಿಡಿಯೇಟಾಗಿ ನಾವು ಅಲ್ಲೇ ಇದ್ದರೆ ನಮಗೆ ಪಬ್ಲಿಕ್ಕು ಇಂದ ಸಮಸ್ಯೆ ಇರುತ್ತೆ, ಅದಕ್ಕೆ ನಾವು ಓಡೋಗ್ತಾ ಇರ್ತೀವಿ ಅಂತ ಹೇಳ್ತಾರೆ. ಹೋಗಲಿ, ಅದು ಪಾರ್ಷಲಿ ಟ್ರೂ. ಬಟ್ ಆದರೆ ಅವರು ಹತ್ತಿರ ಯಾವ ಪೊಲೀಸ್ ಸ್ಟೇಷನ್ ಇದೆಯೋ ಆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಬೇಕು. ಆ ಡ್ರೈವರ್ ಬರಲಿಲ್ಲ ಅಂದರೂ ಸಹ ಓನರ್ ಬಂದು ಅಲ್ಲಿ ಏನಾಗಿದೆ, ಏನು ಯಾರೇನು ಬೇಕಂತ ಇದು ಮಾಡಿರಲ್ಲ, ಅದು ಅವ್ರಿಗೆ ಗಾಯಾಳು ಏನಾದರೂ ಇಮ್ಮಿಡಿಯೇಟು ಶಿಫ್ಟ್ ಮಾಡೋದಾಗಲಿ. ಮನುಷ್ಯನಿಗೆ ಒಂದು ಗೋಲ್ಡನ್ ಅವರ್ ಅಂತ ಇರುತ್ತೆ. ಆಕ್ಸಿಡೆಂಟ್ ಆದ ತಕ್ಷಣ ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರೆ ಅವ್ರು ಬದುಕೋ ಚಾನ್ಸು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಹಳ್ಳಿಗಳಲ್ಲೂ ಸಹ ನೀವೆಲ್ಲ ಇದೇ ತಾಲೂಕಿನವರೇ, 100% ಇದೇ ತಾಲೂಕಿನವರೇ ಇದಿರಲ್ಲ. ಹಳ್ಳಿಯವರು ಸಹ ಅರ್ಥ ಮಾಡ್ಕೋಬೇಕು, ಇದು ಆಕ್ಸಿಡೆಂಟ್ ಅವರೇನು ಬೇಕಂತ ಮಾಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಯಾರೋ ಒಂದು ಹುಡುಗಿನೋ ಹುಡುಗನೋ ಸ್ವಲ್ಪ ಓಡೋಗಿ ರೋಡ್ ಕ್ರಾಸ್ ಮಾಡಿ ಬರ್ತಾರೆ. DL ಇಲ್ಲದೆ ಇರೋರು ಇಲ್ಲಿ ನಮ್ಮ ಭಾಗದಲ್ಲಿ ಸಾಕಷ್ಟು 80% ಇನ್ಸೂರೆನ್ಸ್ಗಳಿಲ್ಲ. ಆ ಇನ್ಸೂರೆನ್ಸ್ ಇಲ್ಲದೆ ಇರೋ ವಾಹನ ಏನಾದರೂ ಡಿಕ್ಕಿ ಪಡೆದ್ರು ಕಷ್ಟ ಆಗ್ತದೆ. ಮೋಸ್ಟ್ಲಿ ಪ್ರೈವೇಟ್ ಬಸ್ಗಳಿಗೆಲ್ಲ ಇರಬೇಕನ್ಸುತ್ತೆ. ನಾನು ಜನರಲ್ಲಿ ಹೇಳ್ತಿರೋದು ಟ್ರ್ಯಾಕ್ಟರ್ಗಳಾಗಲಿ, ಟೂ ವೀಲರ್ಸು ಯಾವೂ ಇಲ್ಲ. ಅದಕ್ಕೆ ಓವರ್ ಸ್ಪೀಡನ್ನು ಕಂಟ್ರೋಲ್ ಮಾಡಿ. ನಿಮ್ದೇನಾದರೂ ಟೈಮ್ ಫಿಕ್ಸೇಷನ್ ಇದ್ದರೆ ಟೈಮ್ ಫಿಕ್ಸೇಷನ್ ಮಾಡೋಕ್ಕೆ ಹೋಗಬೇಡಿ.
ಇದೆಯಾ ಟೈಮ್ ಫಿಕ್ಸೇಷನ್ ಇದೆಯಾ?
Private buses
ಮತ್ತೆ ಹೇಗೆ ಈಗ ಕೆಲವ್ರು ಏನು ಮಾಡ್ತಾರೆ, ಆ ಟೈಮ್ ರೀಚ್ ಆಗಬೇಕಂತ ವಿಪರೀತ ಫಾಸ್ಟ್ ಬರ್ತಾರೆ, ಅವಾಗ ಹೆಂಗೆ ಮಾಡ್ತೀರಾ?
ಸರ್, ಟೈಮ್ ಫಿಕ್ಸೇಷನ್ ಅಂದರೆ
ಕಿಲೋಮೀಟರ್ಗೆ ಇಷ್ಟು
RTO ಕಡೆಯಿಂದ ಫಿಕ್ಸ್ ಮಾಡಿದರೆ ಅವರು ರೀಸನಬಲ್ ಆಗಿ ಮಾಡಿರ್ತಾರೆ.
ಅವರೇ ಮಾಡ್ತಾರೆ.
ಬಟ್ ಏನಂದರೆ ಒಂದೊಂದ್ಸಲ ಬಿಡೋದೇ ಲೇಟ್ ಆಗಿ ಮತ್ತು ಆ ಟೈಮ್ ಕರೆಕ್ಟಾಗಿ ನಾನು ರೀಚ್ ಆಗಬೇಕನ್ನೋ ಹರಿಬರಿಯಲ್ಲಿ ಜಾಸ್ತಿ ಓವರ್ ಫಾಸ್ಟು ಹೋಗ್ಬಾರ್ದು. ನೀವೆಲ್ಲ ಡ್ರೈವರ್ಸ್ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ಓನರ್ಸು ಇದ್ದರೆ ನಿಮ್ಮ ಡ್ರೈವರ್ಗಳಿಗೆಲ್ಲ 100% ಅದು ಇನ್ಫಾರ್ಮ್ ಮಾಡಬೇಕು. ಓವರ್ ಸ್ಪೀಡು 100% ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ನಮಗೆ 1 or 2 passengers ಕಡಿಮೆ ಆದರೂ ಪರವಾಗಿಲ್ಲ, ಒಬ್ಬರ ಸಾವಿಗೆ ನಾವು ಕಾರಣ ಆಗಬಾರ್ದು. ಜೀವನದಲ್ಲಿ ಯಾರಾದರೂ ವ್ಯಕ್ತಿಗಳು ಒಬ್ಬನ ಆಕ್ಸಿಡೆಂಟಲ್ಲಿ ಒಬ್ಬನ ಕಳ್ಕೊಂಡಿದ್ರೆ, ಪರ್ಮನೆಂಟಾಗಿ ಏನಾದರೂ ಹ್ಯಾಂಡಿಕ್ಯಾಪ್ ಆಗಿದ್ರೆ ಆ ನೋವೇನು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮ್ಗೆ ಯಾರಿಗೂ ಆಕ್ಸಿಡೆಂಟ್ ಅರಿವು ಇರೋದಿಲ್ಲ, ಓವರ್ ಸ್ಪೀಡ್ ಅರಿವು ಇರೋದಿಲ್ಲ, ಟ್ರಾಫಿಕ್ ಡಿಸಿಪ್ಲಿನು ಇರೋದಿಲ್ಲ. ಅದಕ್ಕೆ ಮನುಷ್ಯನ ಜೀವನ ತುಂಬ ವ್ಯಾಲ್ಯೂ ಇದೆ. ನಿಮಗೂ ಸಹ ನೀವು ಓಡಿಸ್ಬೇಕಾದ್ರೆ, ನೀವು ಪಾಪ ಡ್ರೈವಿಂಗ್ ಇಳಿದು ಹೋಗ್ಬೇಕಾದ್ರೆ ನಿಮಗೂ ಒಂದು ಫ್ಯಾಮ್ಲಿ ಇರುತ್ತೆ, ಅವರು ಕಾಯ್ಕೊಂಡಿರ್ತಾರೆ ಯಾವಾಗ ಬರ್ತಾರೆ ಮನೆಗೆ ಅಂತ. ಅದಕ್ಕೆ ಒಂದು ಚೂರು ಒಂದು ಸ್ವಲ್ಪ ಸ್ಲೋ ಹೋದರೆ ಏನೂ ಆಗಲ್ಲ. ಮೊನ್ನೆ ಎಲ್ಲರ ಅದೃಷ್ಟ ಚೆನ್ನಾಗಿದೆ ಕೆಂಚಾರ್ಲಹಳ್ಳಿಯಲ್ಲಿ, ಇಲ್ಲಾಂದರೆ 20 ಜನ ಶಾಲಾ ಮಕ್ಕಳು ಸಾಯ್ಬೇಕಾಗ್ತದೆ. ಎಷ್ಟು ಜನ ಒಂದು ತಿರುವಲ್ಲಿ ಅವ್ನು ಸ್ವಲ್ಪ ಓವರ್ ಸ್ಪೀಡ್ ಆಗಿದ್ದಕ್ಕೆ ಟಾಪಲ್ ಆಗಿದೆ, ಉಲ್ಟಾ ಆಗಿಬಿಟ್ಟಿದೆ, ಒಂದು ಮಗುಗೆ ಫ್ರ್ಯಾಕ್ಚರ್ ಆಗಿದೆ. 20 ಜನ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳೇ. ಇಡೀ ಸ್ಟೇಟ್ ನ್ಯೂಸ್ ಆಗ್ತಿತ್ತು. ಇದಕ್ಕೆ ಮುಂಚೆ ನಿಮ್ಮ ಏರಿಯಾದಲ್ಲಿ ಈ ಕೆಂಚಾರ್ಲಹಳ್ಳಿ ರೋಡಲ್ಲಿ ಯಾವುದೋ ಮಾಸು ಇವು ಸಹ ಆಗಿದ್ದಾವೆ. ನಮ್ಮ ಪೊಲೀಸರಿಗೂ ಹೇಳ್ತಿದ್ದೀನಿ, ಕೆಲವು ಟಾಪ್ ಮೇಲೆ ಪ್ರಯಾಣ ಮಾಡ್ತಿರ್ತಾರೆ, ಇವರು ಆ್ಯಕ್ಚುಲಾಗಿ ನಮ್ಮ ಇವರು ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ. ಯಾಕಂದರೆ ಇಲ್ಲಿ ಒಂಥರ ಪೊಲೀಸರು ನೀವೆಲ್ಲ ಒಂದು ರಿಲೇಷನ್ ಟೈಪ್ ಬೆರೆತು ಬಿಟ್ಟಿದ್ದೀರಾ, ಏನು ಮಾಡೋಕ್ಕಾಗಲ್ಲ ಸರ್ ನಮ್ಮವ್ರೆ ಅಂತ ಸುಮ್ಮನೆ ಇದ್ದಾರೆ. ಬಟ್ ಹಂಗಂತ ಏನಾದರೂ ಇದ್ದರೆ, ಏನಾದರೂ ಆಕ್ಸಿಡೆಂಟ್ಸ್, ಸೀರಿಯಸ್ ಆಕ್ಸಿಡೆಂಟ್ ಆದರೆ ಸಫರ್ ಆಗೋದು ಸಬ್ ಇನ್ಸ್ಪೆಕ್ಟರ್. ಸೀನಿಯರ್ ಆಫೀಸರ್ಸ್ ಯಾರು ಬಂದ ತಕ್ಷಣ ನೀ ಎಷ್ಟು ಕೇಸ್ ಹಾಕಿದ್ಯಪ್ಪ ಅಂತ ಕೇಳ್ತಾರೆ ಅವರು. ಅವರು ಆ್ಯಕ್ಷನ್ ತಗೋಬೇಕಲ್ಲ. ಇದು ಓವರ್ ಸ್ಪೀಡ್ ಆಯಿತು. ನೆಕ್ಸ್ಟು ಈ ಟ್ರಾಫಿಕ್ ಜಂಕ್ಷನ್ಸಲ್ಲಿ ರೂಲ್ಸೇ ಇದೆ, 75 ಮೀಟರ್ಸು ಯಾವುದು ಪಾರ್ಕ್ ಮಾಡಬಾರ್ದು ಅಂತ. ಆಟೋ ಆಗಲಿ, ಪ್ರೈವೇಟ್ ಬಸ್ ಆಗಲಿ, ಗೌರ್ಮೆಂಟ್ ಬಸ್ ಆಗಲಿ, ಎಲ್ಲರಿಗೂ ರೂಲ್ಸ್ ಇದೆ. ಟ್ರಾಫಿಕ್ ಸಿಗ್ನಲ್ ಎಲ್ಲಿರುತ್ತೆ, ಟ್ರಾಫಿಕ್ ವೆಲ್ ಅಂತೀವಿ ಅದು. ಆ ಟ್ರಾಫಿಕ್ ಸೆಂಟರ್ ಪಾಯಿಂಟಿಂದ 75 ಮೀಟರ್ಸು ಯಾವುದು ಪಾರ್ಕಿಂಗ್ ಇರಬಾರ್ದು. ನೀವು ಜಸ್ಟ್ ನಿಮಗೆ ಅನಿಸ್ತದೆ ಎಷ್ಟು ಅಸಹ್ಯವಾಗಿ ಕಾಣ್ತದೆ. ಚೇಳೂರು ಸರ್ಕಲ್ ಆಗಲಿ, ಚೇಳೂರು ಸರ್ಕಲಲ್ಲಿ ಒಂದೊಂದು ಸಲ ಎರಡೆರಡು ಮೂರು ಮೂರು ಬಸ್ ಇರ್ತದೆ. ಈ ಕಡೆಯಿಂದ ಹೋಗಿ ಫ್ಲವರ್ ಸರ್ಕಲಿಂದ ಹೋಗಿ ಲೆಫ್ಟ್ ಟರ್ನ್ ಆಗೋಕ್ಕೆ ಆಗಲ್ಲ ಅಲ್ಲಿ.
ಅಲ್ಲಿ ಪಕ್ಕದಲ್ಲಿ ಆಟೋ, ಅದ್ರ ಪಕ್ಕದಲ್ಲಿ ತಳ್ಳೋ ಗಾಡಿ, ಇನ್ನು ಅದ್ರ ಪಕ್ಕದಲ್ಲಿ ಒಂದು ಮೂರು, ಎರಡು ಪ್ರೈವೇಟ್ ಬಸ್ಸು, ಒಂದು ಗೌರ್ಮೆಂಟ್ ಬಸ್ಸು. ಅದು ಹೆಂಗೆ ಓಡಾಡೋಕ್ಕಾಗುತ್ತೆ ಜನ? ಮತ್ತು ಕೋಲಾರ ರೋಡಲ್ಲೇ ಅಷ್ಟೆ. ಅದಕ್ಕೆ ಇದಕ್ಕೆ ಏನಾದರೂ ಮಾಡಿ ನಾವು ಅದನ್ನು ನೋ ಪಾರ್ಕಿಂಗ್ ಝೋನ್ ಅಂತ ಮಾಡ್ತಿದ್ದೀವಿ. ನಿಮಗೆ ಮುಂಚೆ ಪುಷ್ ಮಾಡೋಕ್ಕೆ ನೀವು ಸಹ ಸಹಕಾರ ಮಾಡಬೇಕು. ಯಾವುದೇ ಒಳ್ಳೆಯ ಕೆಲಸ ಮಾಡಬೇಕಂದ್ರೆ ಇನಿಷಿಯಲ್ ಆಗಿ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಯಾರು ಹೇಳಿದ ತಕ್ಷಣ ಏ ನಾವೆಲ್ಲ ಒಪ್ಕೊಳ್ತೀವಿ ಅಂತ ಯಾರು ಹೇಳಲ್ಲ. ಬರ್ತಾ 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 ಗ್ರ್ಯಾಜುಯಲ್ ಆಗಿ ಅವ್ರು ಅಡ್ಜಸ್ಟ್ ಆಗ್ತಾರೆ. ಒಂದು 50 ಅಡಿ, 100 ಅಡಿ, 200 ಅಡಿ ಜಸ್ಟ್ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತಾರೆ. ನಮಗೇನು ಟ್ರಾಫಿಕ್ is out ಆಗಬೇಕು. ನಮ್ಮ ಪೊಲೀಸರ ಇಂಟೆನ್ಷನ್ ಏನು, ಯಾರಿಗೂ ತೊಂದರೆ ಆಗಬಾರ್ದು, ನಿಮಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು. ಯಾಕೆ ನೀವು ಸಾರ್ವಜನಿಕರೇ, ಯಾವಾಗಲೂ ನೀವು ಬಸ್ಸಲ್ಲೇ ಏನು ಓಡಾಡಲ್ಲ, ನೀವು ಟೂ ವೀಲರಲ್ಲಿ ಓಡಾಡ್ತೀರಾ, ಕಾರಲ್ಲಿ ಓಡಾಡ್ತೀರಾ. ನಿಮ್ಮ ಟೌನ್ ಚೆನ್ನಾಗಿದ್ದರೆ ನಿಮಗೆ ಖುಷಿ ಅದು. ನಮಗೇನು ಇವತ್ತಿರ್ತೀವಿ, ಇನ್ನೊಂದು ವರ್ಷ ಬಿಟ್ಟು ಇನ್ನೊಂದು ಕಡೆ ಹೋಗ್ತೀವಿ ನಾವು. ಪರ್ಮನೆಂಟಾಗಿ ಹೆಲ್ಪ್ ಆಗೋದು ಯಾರಿಗೆ? ಚಿಂತಾಮಣಿ ಜನರಿಗೆ. ನಮ್ಮ ಪೊಲೀಸ್ ಆಫೀಸರ್ಸ್ಗಾಗಲಿ ಯಾರಿಗೂ ಆಗಲ್ಲ. ಅದಕ್ಕೆ ನೀವೆಲ್ಲ ನಮ್ಮ ಪೊಲೀಸ್ ಇಲಾಖೆಯೊಂದಿಗೆ ಕೈ ಜೋಡಿಸಿ. ನನಗೆ ಮತ್ತೆ ಇನ್ನೊಂದು ಸಲ ಮೀಟಿಂಗ್ ಮಾಡ್ತೀನಿ. ಈ 50-75 ಮೀಟರ್ಸ್ದು ನಾನು ನಮ್ಮ ಇನ್ಸ್ಪೆಕ್ಟರ್ಸು ಡಿಸ್ಕಸ್ ಮಾಡಿ ಅದನ್ನು ನೋ ಪಾರ್ಕಿಂಗ್ ಝೋನ್ ಮಾಡ್ತೀವಿ. ಅದು ನೋಡಿ ಟ್ರಯಲ್ ಬೇಸಿಸ್ ಮಾಡ್ತೀನಿ. ಅದು ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಕಾಣ್ತದೆ, ಎಷ್ಟು ನೀಟಾಗಿ ಟ್ರಾಫಿಕ್ ಫ್ಲೋ ಆಗುತ್ತೆ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಎಜುಕೇಟೆಡ್ಸ್ ಇದ್ದೀರಾ, ಇದಕ್ಕೆ ಕೋಆಪ್ರೇಟ್ ಮಾಡಿ. ಇನ್ನೊಂದು, ಸ್ಕೂಲ್ ಚಿಲ್ಡ್ರನ್ನ ಸ್ಕೂಲ್ ಬಸ್ಗಳವ್ರು ಎಷ್ಟು ಜನ ಇದ್ದಾರೆ? ಬಿಫೋರ್ ಲಿವಿಂಗ್ ಮಾರ್ನಿಂಗು ಬ್ರೀಫ್ ಮಾಡಬೇಕು. ನಮ್ಮದು ಓಪನ್ ಆಗಿ ಹೇಳಬೇಕಂದ್ರೆ ಪೊಲೀಸರಿಗೂ ಅಷ್ಟೇ, ನಾವು ಪ್ರತಿದಿನ ಹೇಳ್ತಾ ಇದ್ದೀವಿ, ನೀವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಮನುಷ್ಯನ ಮೆಂಟಾಲಿಟಿನೇ ಅಷ್ಟೆ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿದು ಟೀ ತಿಂಡಿ ಮಾಡ್ತೀವಲ್ಲ, ಅದೇ ಟೈಪ್ ಯಾರೋ ಮ್ಯಾನೇಜರ್ ಅಂತ ಒಬ್ಬರು ಮಾಡಿರ್ತಾರೆ ಪ್ರತಿ ಸ್ಕೂಲಲ್ಲಿ. ಅವನು ಎಲ್ಲ ಡ್ರೈವರ್ಸ್ಗೂ ಕಾಲ್ ಮಾಡಿಸ್ಬಿಟ್ಟು, ನೋಡಪ್ಪ ಇದು ತುಂಬ ಪ್ರೀಸಿಯಸ್, ಮಕ್ಕಳು ದೇವರಿದ್ದಂಗೆ, ಅವ್ರು ಏನಾದರೂ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡೋದಾಗಲಿ ಕರೆಕ್ಟಾಗಿ ಸುಮಾರು ಸಂದರ್ಭಗಳಿವೆ ಅಲ್ರಿ. ಎಲ್ಲ ಇಳಿದ ಮೇಲೆ ಬ್ಯಾಕ್ ಸೈಡಿಂದ ಮನೆಗೆ ಹೋಗ್ಬೇಕಾದ್ರೇ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿರೋ ಸಂದರ್ಭಗಳಿವೆ. ಸ್ಪೆಷಲಿ ಮನುಷ್ಯಂದು ಎಮೋಷನ್, ಸಣ್ಣ ಮಕ್ಳು ಏನಾದರೂ ಹೆಚ್ಚು ಕಡಿಮೆ ಆದಾಗ ಭಾರಿ ಸಮಸ್ಯೆ ಆಗುತ್ತೆ. ಅದಕ್ಕೆ ತುಂಬ ಜಾಗ್ರತೆಯಿಂದ ಸ್ಲೋ ಆಗಿ ಹೋಗ್ಬೇಕು. ಮತ್ತು ಕೆಲವರು ಈ ಆಟೋಗಳು ಕುರಿಗಳು ತುಂಬಿದಂಗೆ ತುಂಬಿರ್ತದೆ ಸಣ್ಣ ಸಣ್ಣ ಮಕ್ಕಳಿಗೆ. ಅದಕ್ಕೆ ಮೆರ್ಸಿಲೆಸ್ಲಿ ಕೇಸ್ ರಿಜಿಸ್ಟರ್ ಮಾಡಬೇಕು. ಇವರಂತೆ ಮೋಸ್ಟ್ಲಿ ಬಸ್ಸುಗಳಿರೋರಾದರೆ ಕರೆಕ್ಟಾಗಿ ಇನ್ನು ಅವ್ರು ಓವರ್ ಕ್ರೌಡ್ ಹಾಕ್ದಂಗಿಲ್ಲ, ಮೋಸ್ಟ್ಲಿ ಯಾರೂ ಹಾಕಲ್ಲ. ಸ್ಕೂಲ್ ಬಸ್ಗಳಲ್ಲಿ ಓವರ್ ಕ್ರೌಡ್ ಯಾರೂ ಹಾಕಲ್ಲ. ಅಟೆಂಡರ್ಸ್ಗೆ ಇಟ್ಕೊಂಡಿದ್ದೀರಾ?
ಇಟ್ಕೊಂಡಿದ್ದೀವಿ.
ಪ್ರತಿಯೊಂದು ಬಸ್ಸಲ್ಲಿ ಅಟೆಂಡರ್ ಇದ್ದಾರೆ.
ಇದೆ.
ಕಂಪಲ್ಸರಿ ಪ್ರತಿಯೊಂದು ಬಸ್ಸಲ್ಲಿ ಅಟೆಂಡರ್ಸ್ ಇರಬೇಕು.
ಅವರು ಕರೆಕ್ಟಾಗಿ ರೀಚ್ ಆಗಿದಾರಾ ಮನೆಗೆ ಏನು ಅನ್ನೋದು ನೋಡಬೇಕು. ಯಾಕಂದರೆ ಮತ್ತೆ ಏನಾದರೂ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದರೆ ನಿಮ್ಮ ಸ್ಕೂಲ್ಗೆ ಡ್ಯಾಮೇಜ್ ಆಗುತ್ತೆ, ಇಮೇಜ್ ಕೆಡುತ್ತೆ, ನೆಕ್ಸ್ಟ್ ಇಯರ್ ಅಡ್ಮಿಷನ್ಸ್ ಕಡಿಮೆ ಆಗ್ತವೆ, ಈ ಥರ ಸಮಸ್ಯೆಗಳೆಲ್ಲ ಬರ್ತವೆ. ಅದಕ್ಕೆ ಹೋಗಬೇಕಾದ್ರೆ ಬರಬೇಕಾದ್ರೆ ಕೇರ್ಫುಲ್ಲಾಗಿ ನಿಧಾನ, ಇನ್ನೂ ಒಂದು 10 ನಿಮಿಷ ಮುಂಚೆ ಬಿಡಿ, ಏನು ಪರವಾಗಿಲ್ಲ, 10 ನಿಮಿಷ ಮುಂಚೆ ಬಿಡಿ. ಈಗ ಏನು ಟೈಮಿಂಗ್ ಇದೆಯೋ ಅದಕ್ಕಿಂತ 10 ನಿಮಿಷ ಮುಂಚೆ ಬಿಡಿ. ಈ ಸ್ಕೂಲ್ ಚಿಲ್ಡ್ರನ್ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತೆ. ಬೇರೆ ಏನಿದೆ ಅಂದರೆ ಸುಮಾರು ಎಕ್ಸಾಂಪಲ್ಸ್ ಇವೆ. ಯಾರಾದರೂ ಒಬ್ಬ ಒಳ್ಳೆ ಡಾಕ್ಟರು ಇಲ್ಲ ಇಂಜಿನಿಯರು ಯಾರಾದರೂ ತೀರ್ಕೊಂಡ್ರೆ ಒಂದು 50 ಲಕ್ಷವರೆಗೂ ಪೆನಾಲ್ಟಿ ಹಾಕೋದು ಇದೆ. ಈ ಸ್ಮಾಲ್ ನೆಗ್ಲಿಜೆನ್ಸ್ ಹೆಂಗಾಗುತ್ತೆ ಅಂದರೆ, ಸಪೋಸ್ ನಾನೇ ಇರ್ತೀನಿ, ನನ್ನ ಕಾರ್ಗೆ ನಾನು ಇನ್ಸೂರೆನ್ಸು ಮರ್ತು ಬಿಟ್ಟಿರ್ತೀನಿ, ಮತ್ತೆ ಮಾಡೋನು ಬಿಡಿ ಅಂತ. ಈಗ ಇವತ್ತು ಸೆಕೆಂಡ್ ಅಲ್ಲ, ಸೆಕೆಂಡ್ ಇವು ಫಸ್ಟ್ ಇವತ್ತು ನೈಟ್ 12 ಗಂಟೆಗೆ ಅದು ಎಕ್ಸ್ಪೈರ್ ಆಗುತ್ತೆ. ಏನೋ ಕೆಲಸದ ಒತ್ತಡದಲ್ಲೋ ಇಲ್ಲ ನೆಗ್ಲಿಜೆನ್ಸಲ್ಲೋ ಮರ್ತು ಬಿಟ್ಟಿರ್ತೀನಿ. 12:30ಗೆ ಕಾರ್ ಆಕ್ಸಿಡೆಂಟ್ ಆಗುತ್ತೆ. 12:05ಕ್ಕೆ ಮುಲಾಜಿಲ್ಲದೆ ನಾನು ಲೈಬಿಲಿಟಿ ಆಗ್ತೀನಿ, ಇನ್ಸೂರೆನ್ಸ್ ಇಲ್ಲ. ಈ ಚಿಕ್ಕ ವಿಷಯ ಸುಮಾರು ಜನ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಅರ್ಥ ಆಗ್ತಿಲ್ಲ. ಹಳ್ಳಿಗಳಲ್ಲಿ 80% ಬೈಕ್ಗಳಿಗೆ ಟ್ರ್ಯಾಕ್ಟರ್ಗಳಿಗೆ ಇನ್ಸೂರೆನ್ಸ್ ಇಲ್ಲ. ಯಾವಾಗ ಮತ್ತೆ ಇವ್ರು ಕಲಿಯೋದು? ಯಾರಿಗೋಸ್ಕರ ಹೇಳೋದು ಪೊಲೀಸರು? ಓಪನ್ ಆಗಿ ಹೇಳಬೇಕಂದ್ರೆ ಏನಾದರೂ ಆಕ್ಸಿಡೆಂಟ್ ಆದಾಗ ಅವ್ರ ಹತ್ರ ಇವ್ರ ಹತ್ರ ಓಡೋಗೋದು, ಕೈಕಾಲು ಹಿಡ್ಕೊಳ್ಳೋದು, ಸರ್ ಅದು ಹಿಂಗಾಯ್ತು ಸರ್, ಏನಾದರೂ ಮಾಡಿ ಸೇವ್ ಮಾಡಿ ಸರ್, ಯಾಕೆ ಬೇಕ್ರಿ ಅವೆಲ್ಲ? ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ. ನಾನು ಇನ್ಸ್ಪೆಕ್ಟ್ರಿಗೆ ಹೇಳ್ತೀನಿ, ಈ ಟೌನ್ ಇನ್ಸ್ಪೆಕ್ಟ್ರಿಗೆ ಮತ್ತು ಎಲ್ಲ ಸಬ್ ಇನ್ಸ್ಪೆಕ್ಟರ್ಸ್ಗೆ, ಎಷ್ಟು ಜನ ನೀವು ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲಿಕೇಶನ್ ಕೊಡ್ತೀರೋ ಅಷ್ಟು ಜನಕ್ಕೂ ನಾವೇ ನಿಂತ್ಕೊಂಡು ಡ್ರೈವಿಂಗ್ ಲೈಸೆನ್ಸ್ ಕೊಡಿಸ್ತೀವಿ. ಯಾರ್ಯಾರು ಇಲ್ವೋ ಇನ್ಕ್ಲೂಡಿಂಗ್ ಸ್ಟೂಡೆಂಟ್ಸು ಸೇರಿ. ಈಗೆಲ್ಲ ಆನ್ಲೈನ್ ಆಗಿದೆ, ಆದರೂ ಪರವಾಗಿಲ್ಲ, ನಿಮಗೆ ಬ್ರೋಕರೇಜ್ ಸಮಸ್ಯೆ ಇಲ್ದಂಗೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ದಂಗೆ ನಾನೇ RTO ಹತ್ರ ಮಾತಾಡಿ ಎಲ್ಲರಿಗೂ DL ಕೊಡಿಸೋ ವ್ಯವಸ್ಥೆ ಮಾಡಿಸ್ತೀನಿ. ಬಟ್ ಕನಿಷ್ಠ 25 25 ಒಂದು ಗ್ರೂಪ್ ಇರಬೇಕು. ನಾನು ಇವ್ರು ಬೀಟಲ್ಲಿ ಹೇಳಿದ್ದೀನಿ ಪೊಲೀಸರಿಗೆ, ಕನಿಷ್ಠ ಒಂದೊಂದು ವಿಲೇಜ್ಗಳಲ್ಲೆಲ್ಲ ತಿರುಗಾಡಿ ಒಂದು 25 ಆದರೂ ಆಗಲಿ. ನಮ್ಮ ಕಾಲೇಜಲ್ಲಿ ನೋಡ್ತೀರಾ, ನಿಮಗೂ ಸುಮಾರು ಜನ ಕಾಲೇಜ್ ಮಕ್ಕಳಿರ್ತಾರೆ, ಎಲ್ಲ ಅಂಡರ್ ಏಜ್ ಅವ್ರು ಇರ್ತಾರೆ. ಅದು ಅಂಡರ್ ಏಜ್ ಅವ್ರಿಗೆ ಇಯರ್ಸ್ ಅಂತ 18 ಇಯರ್ಸ್ ಕೆಳಗೆ ನಾನು ಡ್ರೈವಿಂಗ್ ಕೊಟ್ಟರೆ ಸ್ಪಾಟ್ ಫೈನು ಸಹ ಇಲ್ಲ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗುತ್ತೆ ಅವ್ರ ಪೇರೆಂಟ್ಸ್ ಮೇಲೆ. ಅಪ್ಪಿ ತಪ್ಪಿ ಮೊನ್ನೆ ಯಾವ್ದು ರೀಸೆಂಟಾಗಿ ನೋಡಿದ್ರಲ್ರಿ, ಯಾವುದೋ ಒಂದು ಆಕ್ಸಿಡೆಂಟಲ್ಲಿ ಅವ್ರ ಪೇರೆಂಟ್ಸ್ನ ಪ್ರಾಸಿಕ್ಯೂಟ್ ಮಾಡಿದ್ರು.
ಪೂನಾದಲ್ಲಿ ಪೂನಾದಲ್ಲಿ ಅವ್ರ ತಾತನ ಅವ್ರ ಅಮ್ಮನ ಅವ್ರ ಅಪ್ಪನೆಲ್ಲ ಅವ್ರ ತಾತ ಅವರಮ್ಮ.
ಹಾಂ, ಪೂನಾದಲ್ಲಿ ದೊಡ್ಡ ದೊಡ್ಡ ಇಶ್ಯೂ ಆಯ್ತಲ್ಲ. ಹಾಂ, ಅವ್ರ ಅಪ್ಪ ತಾತ. ಅದಕ್ಕೆ ನಮಗೆಲ್ಲ ಅಂದರೆ ಕ್ರೇಜ್, ನನ್ನ ಮಗ ಓಡಿಸ್ತಾನೆ, ನನ್ನ ಮಗಳು ಓಡಿಸ್ತಾಳೆ ಅಂತ ಹೇಳ್ಬಿಟ್ಟು 16-15 ಇಯರ್ಸ್ಗೆ ಎಲ್ಲ ಕೊಟ್ಬಿಡೋದು.
ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕಾನೂನು ಬದಲಾವಣೆ ಆಗ್ತಾ ಇದೆ. ನನಗೆ ಆಶ್ಚರ್ಯ ಆಗುತ್ತೆ, ಈ ಸುಮಾರು ಜನ ಹಿಂಗೆ ಹೋಗ್ತಿರ್ತಾರೆ, ಹಿಂಗೆ ಮೊಬೈಲ್ ಹಿಡ್ಕೊಂಡು. ನೀವು ನೋಡಿರ್ತೀರ, ₹1500 ಫೈನ್ ಇದೆ. Using mobile while driving 1500 ಇದೆ ಫೈನ್. ಯಾಕೆ ಕೇಳಿದ್ರೆ, ಸರ್ ಬಡವ ಸರ್, ಹೆಂಗೆ ಕಟ್ತೀವಿ ಸರ್? ಬಡವ್ರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು ಇದೆಯಾ? ಮೆಜಾರಿಟಿ ಆಕ್ಸಿಡೆಂಟ್ಸ್ ಆಗೋದು, ಸಫರ್ ಆಗೋದು, ಡೆತ್ ಆಗೋದು ಬಡವರೇ. ಶ್ರೀಮಂತರೆಲ್ಲ ಒಂದು ಸ್ವಲ್ಪ ಹೈ ಹಂಡ್ರೆಡ್ ಕಾರುಗಳಲ್ಲಿ ತಿರುಗಾಡ್ತಿರ್ತಾರೆ. ಕಾರುಗಳಲ್ಲಿ 80% ಡ್ಯಾಮೇಜ್ ಕಡಿಮೆ ಆಗುತ್ತೆ. ಕೆಳಗೆ ಬಿದ್ದ ತಕ್ಷಣನೇ ಹೆಲ್ಮೆಟ್ ಇಲ್ಲ ಅಂದರೆ ಹೊಡೆದೋಗೋದು ಅಷ್ಟೇ.